ಸೌಂಡ್ ಆಗ್ತದೆ. ಬಂತು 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 ಬಂತು. ಸೌಂಡ್ ಆಗ್ತದೆ.
ತೊಂದರೆ ಇಲ್ವಲ್ಲ, ಕಾಣ್ತದ ಅಲ್ಲ ಅವ್ರಿಗೆ ವಿಡಿಯೋ ಮಾಡೋದು.
ಎಲ್ಲ ತೋಟದವ್ರು ಇವರು. ತೋಟಕ್ಕೆ ಆನೆ ಬಂದಿದೆ, ಈಗ ಆನೆ ಓಡಿಸ್ತಾ ಇದ್ದಾರೆ.
ಏನು ವಾಸನೆ ಬಿಡಿತಾ ಇಲ್ಲ ಅವಕ್ಕೆ.
ಇಲ್ಲಿ ಎರಡು ಜನ ಹೋಗ್ಯಾರ ಈಗ.
ಹ್ಞೂ, ಗಾಳಿ ಹಿಂಗೆ ಹೋಗ್ತಾ ಉಂಟು.
ಈ ಕಡೆ ಹೋಗ್ತೈತೆ.
ಆ ಮನುಷ್ಯ ಅಲ್ಲೇ ಇದ್ದಾನಲ್ಲ, ಲಿಚ್ಚಿ ಲಿಚ್ಚಿ ಮನುಷ್ಯ, ಅವನಿಗೂ ಗೊತ್ತಿಲ್ಲ ಆನೆ ಬೆರ್ಸಿ ಓಡಿ ಬಿದ್ದು
ಯಾರು? ಹ್ಞೂ. ಅದು ಸ್ವಲ್ಪ ಸ್ವಲ್ಪ ಅಷ್ಟು ಗೊತ್ತಲ್ಲ, ಮಾತಾಡೋದಕ್ಕೆ ಗೊತ್ತಾಗಲ್ಲ ನಿಮಗೆ.
ಹೌದಾ? ನೋಡಿದೆ ನಮಗೆ ಒಂದು ಸ್ವಲ್ಪ ಡ್ರಗ್ಸ್ ಹೊಡೆದಂಗೆ ಅನ್ನಿಸ್ತು.
ಹ್ಞೂ. ಸ್ವಲ್ಪ ಸೈಕ್.
ಇಂಥ ಪಟಾಕಿ ಅವು ಎಷ್ಟು ದಿನ ಎಲ್ಲ ಕಂಡವು, ಜೀವನ ಎಲ್ಲ ಬರೀ ಪಟಾಕಿನೇ ಕಂಡಿರೋದು. ಅಲ್ಲಿ ಭಾರೀ ಚಿಕ್ಕ ಮರಿಗಳಿದ್ದು, ಬಹುಶಃ ಎಲ್ಲ ಮರಿಗಳನ್ನ ಮದ್ದಿಗೆ ಸೇರಿಸ್ಕೊಂಡು ಹೊಟ್ಟೆ ಒಳಗೆ ಸೇರ್ಕೊಂಡು ಸೇರಿಸ್ಕೊಂಡು ಎಲ್ಲ ದಿಕ್ಕಕ್ಕೂ ದಿಕ್ಕುಗಳಿಗೂ ಮುಖ ಹಾಕ್ಕೊಂಡು ಇಡೀ ಎಂಟು ದಿಕ್ಕಿಗೂ ಮುಖ ಹಾಕ್ಕೊಂಡು ಮಧ್ಯದಲ್ಲಿ ಸೇರಿಸ್ಕೊಂಡು ಆನೆ ನಿಂತಿರ್ತವೆ. ಹೊಟ್ಟೆ ತಳಕ್ಕೆ ಏನಾರು ಅಪಾಯ ಆಯಿತು ಅಂದ್ಕೊಳ್ಳಿ ಮರಿಗಳು ಹೊಟ್ಟೆ ತಳಕ್ಕೆ ಹೋಗ್ತವೆ. ಅಷ್ಟೊತ್ತಿಗೆ ಒಂದು ವ್ಯೂಹ ರಚಿಸ್ತವೆ. ಅಂದರೆ ಎಲ್ಲ ದಿಕ್ಕಿಗೂ ಮುಖ ಹಾಕ್ಕೊಂಡು ಮಧ್ಯಕ್ಕೆ ಮರಿಗಳನ್ನ ಹಾಕ್ಕೊಂಡು ಈಗ ಅಲ್ಲಿ ಅದೇ ಆಗಿರೋದು. ಅವು ಇನ್ನು ಕತ್ತಲೆ ಆದಮೇಲೆ ಹೊರಟೋಗ್ತವೆ. ಆಮೇಲೆ ಪಟಾಕಿಗಳು ಆನೆಗಳಿಗೆ ಸರ್ವೇ ಸಾಮಾನ್ಯ ಆಗಿ ಹೋಗಿದೆ. ಪಟಾಕಿಗೆ ಅವು ಹೆದರೋದು ಇಲ್ಲ.
ಈಗ ನೆಕ್ಸ್ಟ್ ವೈಲ್ಡ್ ಭೀಮ್ ಮತ್ತು ಕ್ಯಾಪ್ಟನ್ ಮತ್ತು ಮುಖಾಮುಖಿ ಏನಾರು ಆಗೋ ಚಾನ್ಸಸ್ ಇದೆಯಾ?
ಈಗ ಎರಡು ಸತಿ ಆಯಿತು. ಆದರೆ ಭೀಮಿಗೆ ಮದ ಬಂದು ಶುರುವಾಗಿ ಒಂದು ತಿಂಗಳಾಗಿರ್ಬೋದು ಅಷ್ಟೇ, ಇಲ್ಲ ಒಂದೂವರೆ ತಿಂಗಳಾಗಿರ್ಬೋದು. ಒಂದೂವರೆ ತಿಂಗಳಾಗಿಲ್ಲ, ಆಗಲಿ. ಆದರೆ ನಾನು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಇಲ್ಲಿಂದ ಒಂದು ಈ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಹುಲಿಯಂದು ಎಸ್ಟೇಟ್ ಅಂತ, ಅಲ್ಲಿ ನಾನು ನೋಡಿದಾಗ ಅಕ್ಟೋಬರ್ ಈ ಅಕ್ಟೋಬರ್ ಇಪ್ಪತ್ತ ಇಪ್ಪತ್ತೈದು ಸಮ ಆ ಸಮಯದಲ್ಲಿ ಕ್ಯಾಪ್ಟನ್ನಿಗೆ ಮದ ಬರ್ತಾಯಿತ್ತು. ಅಂದರೆ ಅಕ್ಟೋಬರಿಂದ ಲೆಕ್ಕ ಹಾಕಿದರೆ ಈ ಜೂನ್ ತಿಂಗ್ ಅಲ್ಲ ಇದು ಡಿಸೆಂಬರ್ ತಿಂಗಳಿಗೆ ಆರು ತಿಂಗಳಾಗ್ತದೆ. ಹಾಗಾಗಿ ಮದ ಇಳಿದಿರ್ತದೆ, ಕಡಿಮೆ ಆಗಿರ್ತದೆ. ಭೀಮಿಗೆ ಜೋರಾಗ್ತಾ ಉಂಟು, ಇನ್ನೂ ಜೋರಾಗುತ್ತೆ. ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಭೀಮಿಗೆ ಮದ ಜೋರಾಗುತ್ತೆ. ಮತ್ತೆ ಭೀಮ ಬಂದೇ ಬರ್ತಾನೆ. ಆಮೇಲೆ ಕ್ಯಾಪ್ಟನ್ ಒಂದು ಸ್ವಲ್ಪ ಸೈಡ್ ಆಗೋ ಚಾನ್ಸ್ ಇರ್ಬೋದು. ಯಾಕೆಂದರೆ ಆವಾಗಿನ ಜೋಶು, ಆ ಸಿಟ್ಟು, ಆ ರೋಷ, ಆ ಶಕ್ತಿ ಇರಲ್ಲ ಮದ ಇಳಿದ ಮೇಲೆ.
ಈಗ ಭೀಮನೇ ಹುಡ್ಕೊಂಬರ್ತಾರೆ ಅದ ಇದನ್ನೆಲ್ಲ ಬಿಟ್ಟು.
ಭೀಮನೇ ಹುಡ್ಕೊ ಬರ್ತಾ ಇರೋದು. ಮೊನ್ನೆ ಆಚಗೋಡ್ನಹಳ್ಳಿಯಲ್ಲಿ ಈಗ ಸುಮಾರು ದಿವಸದ ಹಿಂದೆ ಇದ್ದ ಒಂದು ಐದು ಆರು ಏಳು ದಿವಸ ಇದ್ದಿದ್ದು ಭೀಮ ಆಚಗೋಡ್ನಹಳ್ಳಿ ಅಂದರೆ ಸುಮಾರು ಹೇಮಾವತಿ ಬಾರ್ಡ್ರ್ ಬಾರ್ಡ್ರೆ, ಅಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಅಷ್ಟೇ ಹೇಮಾವತಿ ನದಿ. ಅಲ್ಲಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳನ್ನ ದಾಟಿ ಭೀಮ ಕ್ವಾರೆ ಮುರಿದ ಮೇಲೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ದು ಜಗ್ಬೋರ್ನಹಳ್ಳಿಗೆ. ಬಹುಶಃ ಜಗ್ಬೋರ್ನಹಳ್ಳಿ ಆ ಕೋರೆ ಬಿದ್ದಲ್ಲಿ ಅಲ್ಲಿ ರಕ್ತ ಈಗಲೂ ಎಲೆ ಮೇಲೆ ರಕ್ತ ಹಾಗೇ ಇದೆ. ಅದನ್ನೆಲ್ಲ ನೋಡಿ ಎಲ್ಲೆಲ್ಲ ನೋಡಿ ನೋಡಿ ಅವತ್ತೇ ಅದರ ನೆಕ್ಸ್ಟು ಮಾರನೇ ದಿವಸನೇ ನೇರ ನೇರಾಗಿ ಬಂದು ನಾನು ಮೊದಲೇ ಹೇಳಿದ್ನಲ್ಲ, ಆ ಗ್ರಾಮಕ್ಕೆ ಬಂದು ಒಂಬತ್ತು ಗಂಟೆಗೆ ಫೈಟಿಂಗ್ ಶುರು ಮಾಡಿದ್ರು.
ಭೀಮಾ ಕ್ಯಾಪ್ಟನ್ ಥರ ಮೊದಲು ಯಾವಾನೇನೋ ಫೈಟ್ ಮಾಡಿಲ್ವಾ ಇಲ್ಲಿ? ಟೆರಿಟರಿ ಫೈಟ್ ಇಲ್ಲಿ ಮದ ಬಂದು
ಹಿಂದೆಲ್ಲ ನಡೆದಿದೆ. ಕರಡಿ ಫೈಟ್ ಮಾಡೇನೆ ಇದು ಕ್ಯಾಪ್ಟನ್ ಹತ್ರ. ಈ ಈ ವಿಕ್ರಾಂತಿಗೆ ಮದ ಬಂದು ಭೀಮನ ಹತ್ರ ಫೈಟ್ ಮಾಡಿ ಭೀಮ ಹೊಡೆದು ಅವನು ಬಿದ್ದು ಕಾಫಿ ಗಿಡದ ಮೇಲೆ ಒಂದು ಸತಿ ಬಿದ್ದು ಹೋದವನು ಮತ್ತೆ ಎರಡು ತಿಂಗಳು ಬಿಟ್ಟು ವಾಪಸ್ ಬಂದಿದ್ದ. ಇದೆಲ್ಲ ಇದಕ್ಕಿಂತ ಹಿಂದೆ ಈ ಭೀಮ ಬರೋಕ್ಕಿಂತ ಮೊದಲೇ ನಾನೊಂದು ಫೈಟ್ ನೋಡಿದ್ದೆ ಹೊನ್ನೊಳ್ಳಿಯಲ್ಲಿ. ಅದೊಂದು ಭಯಂಕರ ಫೈಟ್. ಕೇವಲ ಒಂದು ಎರಡೂವರೆ ಮೂರು ಸಾವಿರ ಕೆ ಜಿದು ಒಂದು ಇಪ್ಪತ್ತ ಹದಿನೆಂಟು ಇಪ್ಪತ್ತು ವರ್ಷದ ಒಂದು ಆನೆ, ಒಂದು ದೊಡ್ಡ ಆನೆನೇ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇತ್ತು. ಅಲ್ಲಿ ಜನಗಳು ಗುಂಡು ಹಾರಿಸಿರು, ಏನು ಮಾಡಿರು ಬಿಡಲೇ ಇಲ್ಲ. ಭಾರೀ ಫೈಟ್ ನಡೆದಿತ್ತು. ಇದೆಲ್ಲ ಎಲ್ಲ ಎಲ್ಲವೂ ಹಿಂದೆ ನಡೆದ ಯುದ್ಧಗಳು, ಈಗ ನಡೆದ ಯುದ್ಧಗಳು ಎಲ್ಲ ಹೆಣ್ಣಿಗಾಗಿ ಅಷ್ಟೇ. ಆನೆಗಳು ಯುದ್ಧ ಫೈಟ್ ಮಾಡೋದು ಹೆಣ್ಣಿಗಾಗಿ. ಒಂದು ಹೆಣ್ಣಿದ್ರೆ ಅವತ್ತು Arjuna ಸತ್ತೋಗಿದ್ದು ಹೆಣ್ಣಿಗಾಗಿ. ಅದರೊಳಗೆ ನಾನು ಹನ್ನೊಂದು ಆನೆಗಳು ಗುಂಪಾನೆ ನೋಡಿದ್ದೆ. ಅದರಲ್ಲಿ ಒಂದು ಐದಾರು ಮರಿ ಬಿಟ್ಟರೆ ಇನ್ನು ಉಳಿದವೆಲ್ಲ ದೊಡ್ಡ ದೊಡ್ಡ ಹೆಣ್ಣಾನೆಗಳಿದ್ದು. ಅದು ಅವತ್ತು ಅದೇ ನಡೆದಿದ್ದು. ಈಗ ಇಲ್ಲಿ ನಡೆಯೋದು ಅದೇ. ಅದಕ್ಕಾಗಿ ಅಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಇವ್ರಿಗೆ ತಪ್ಸ್ಕೊಳಕ್ಕೂ ಜಾಗ ಇಲ್ಲ. ಮತ್ತು ಹಾಗಾಗಿ ಅಲ್ಲಿ ವಾಶ್ರೂಮ್ ಆಗ್ಬೇಕು, ಅರ್ಜೆಂಟ್ ಒಂದು ವಾಶ್ರೂಮ್ ಆಗ್ಬೇಕು, ಅದು ಇಲ್ಲ. ಹಾಗಾಗಿ ಅದು ಓಪನ್ ಮಾಡಿ ಪ್ರಯೋಜನ ಪ್ರಯೋಜನ ಆಗಲ್ಲ. ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊ ಬರೋದು ಸರಿಯಲ್ಲ. ಅಲ್ಲಿ ಹೆಂಗಸರು ಮಕ್ಕಳು ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಕಾಡೊಳಗೆ ನಡ್ಕೊ ಬರ್ಬೇಕು. ಆ ಟೈಮಲ್ಲಿ ಆನೆಗಳ ಅಟ್ಯಾಕ್ ಮಾಡಿದರೆ ಯಾರು ಜವಾಬ್ದಾರರು? ಅಲ್ಲಿಂದ ಅಲ್ಲಿಗೆ ಒಂದು ವೆಹಿಕಲ್ ಬೇಕು ಅವ್ರನ್ನ ಕರ್ಕೊ ಹೋಗೋಕ್ಕೆ, ಕರ್ಕೊಬಂದು ಬಿಡೋಕ್ಕೆ. ಹಾಗಾಗಿ ಅವೆಲ್ಲ ಮೂಲಭೂತ ಸೌಕರ್ಯಗಳನ್ನೆಲ್ಲ ಮಾಡಿ ಜೊತೆಗೆ ಅಲ್ಲಿಂದ ಅಲ್ಲಿಗೆ ಸಿಮೆಂಟ್ ಕಾಂಕ್ರೀಟ್ ರೋಡ್ ಮಾಡಬೇಕು. ಮಳೆಗಾಲದಲ್ಲಿ ಎಲ್ಲಾರ ವೆಹಿಕಲ್ಗಳು ಸಿಕ್ಕಾಕೆಂದರೆ ಅಲ್ಲೇ ಬಾಕಿ ಆಗ್ತಾರೆ. ಅದೆಲ್ಲ ಮಾಡಿಕೊಡ್ಬೇಕು. ಮಾಡಿಕೊಟ್ಮೇಲೆ ಓಪನ್ ಮಾಡೋದು ಒಳ್ಳೆಯದು.
ಸದ್ಯಕ್ಕೆ ಯಾವಾಗ ಆಗ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಈ ಸರ್ಕಾರ ದುಡ್ಡು ಸ್ಯಾಂಕ್ಷನ್ ಮಾಡಿದ್ರೆ ಇನ್ನು ಒಂದು ತಿಂಗಳಿಗೆ ಅದನ್ನ ರಸ್ತೆನೂ ಮಾಡ್ಬೋದು, ಅಲ್ಲೊಂದು ವಾಶ್ರೂಮ್ ಮಾಡ್ಬೋದು, ಎಲ್ಲವನ್ನೂ ಮಾಡ್ಬೋದು.
ನಿನ್ನೆ ಈಶ್ವರ್ ಖಂಡ್ರೆ ಅವರು ಮೂವತ್ತನೇ ತಾರೀಕು ಒಳಗೆ ಮಾಡ್ತೀನಿ ಅಂದಿದ್ದಾರೆ.
ಮೂವತ್ತನೇ ತಾರೀಕುವರೆಗೂ ಅಷ್ಟರೊಳಗೆ ಇನ್ನೊಂದು ಇಪ್ಪತ್ತು ದಿವಸದಲ್ಲಿ ಇನ್ನೇನು ಇಪ್ಪತ್ತು ದಿವಸದಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಅಲ್ಲಿ ವಾಶ್ರೂಮ್ಗಳು ಕಟ್ಬೇಕಲ್ಲ.
ಮಾಡಿದರೆ. ಆದರೆ ಇವರು ಮಾಡ್ಬೇಕಲ್ಲ, ಮಾಡ್ದಲೇ ಇದು ಮಾಡಿದರೆ ಅಲ್ಲಿ ಲೇಡೀಸಿಗೆಲ್ಲ ತೊಂದರೆ ಆಗ್ತದೆ, ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ, ನಡ್ಕೊಂಡು ಹೋಗೋದು ತೊಂದರೆ. ಅದೊಂದು ಭಾರಿ ಭಾರಿ ಒಂದು ಭಯಂಕರ ಕಾಡು. ಇಲ್ಲಿ ಆಗ ಅಲ್ಲ ಅದು. ಜೀಪ್ ಇದು.
ಯಾವ ಮಾಡ್ಲಿದು ಗೌಡ್ರೆ?
ಈ ಬಾಡು ಬಾಡಿ ಮಾಡೆಲ್ ಇದು ಏನಾಗಿದೆ ಗೊತ್ತಾ, ಇದು ಚೌ ಚೌ ಈಗ ಇದು ಬಾಡಿ ಮತ್ತು ಚಾರ್ಸಿ ಇದು ಕೈಸರ್ ಅಮೇರಿಕದ್ದು ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವೆಲ್ಲ ಮಹೇಂದ್ರ ಪಾರ್ಟ್ಸ್ಗಳು ಹಾಕಿವಿ.
ಹ್ಮ್
ಇನ್ನು ಸ್ಟೇರಿಂಗು ಮಹೇಂದ್ರ ಇದು.
ಹ್ಮ್
ಇದು ಹೈ ಈ ಕೆಳಭಾಗಕ್ಕೆ ಕೊಟ್ಟು ಈ ಹ್ಯಾಂಡಲ್ ಹೊಡೆದ್ರೆ ಸುಮಾರು ಮೂರು ನಾಲ್ಕು ಅಡಿ ಹೈಟ್ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನಮಗೆ ಅಗ್ರಿಕಲ್ಚರ್ ಪರ್ಪಸ್ಸು ಆಗುತ್ತೆ, ನಾವು ಮೋಟ್ರ್ಗಳನ್ನ ಇದು ಮಾಡೋಕ್ಕೆ ಅಲ್ಲ.
ಹ್ಮ್
ಆ ಕಾಯಿಗಳನ್ನ ನಾಲ್ಕು ಕಾ ಕಾಯಿ ತಗೊಂಡು ಬೆಂಕಿಪಟ್ಟಣ ಅದು ಒಳಗಡೆ ಐತಲ್ಲ, ಆ ಇದು ಬೆಂಕಿಪಟ್ಟಣದ್ದು ಆ ಒಳಗಡೆ ಇದಕ್ಕೆ ತೂತ ಮಾಡಿ ಅದಕ್ಕೊಂದಿಷ್ಟು ಮಣ್ಣು ಹಾಕ್ಕೊಂಡು ಒಂದು ನೂಲ ಕಟ್ಕೊಂಡು ನಾನು ಎಳಿತಿದ್ದೆ.
ಹಾಂ ಹೈ ಸೆವೆನ್ ಅಪ್ ಬಾಟ್ಲು ಡಿಬಿಲು ಡಿಬಿಲ್ ಹಾಕಿ.
ಅದಿಲ್ಲ, ನಾವು ಆವಾಗ ಅದೇನು ಕಂಡಿರಲೇ ಇಲ್ಲ.
ಹ್ಮ್
ಒಂದು ನಮ್ಮಲ್ಲೊಂದು ಕಾಯಿ ಆಗ್ತದೆ, ಕೋಣನಕಾಯಿ ಅಂತ ಒಂದು ಬಳ್ಳಿ, ಅದರಲ್ಲೊಂದು ಕಾಯಿ ಬಿಡ್ತವೆ, ನಾಲ್ಕು ಮೂಲೆ ಕಾಯಿ, ಅದನ್ನ ಹಾಕಿ ಎಳಿತಿದ್ದೆ.
ಹ್ಮ್
ಇಲ್ಲಾಂದ್ರೆ ನಾವು ಸ್ಪ್ರೇ ಮಾಡೋತ್ತಿಗೆ ಒಂದು ಲ್ಯಾನ್ಸಿಗೆ ಹಾಕೋದೊಂದು ಬಿಲ್ಲೆ ಅಂತೀವಿ.
ಹ್ಮ್.
ಎಲ್ಲಿದ್ದಾವೆ ಈಗ ಆನೆ? ಬರ್ತಾ ಇದಾವ ಇಲ್ಲಿ? ಇಲ್ಲಿ ದಾಟದಲ್ಲ, ಏ ಎಲ್ಲಿಗೆ ಓಡ್ತದೆ? ಚಂದಣ್ಣನ ತೋಟಕ್ಕೆ ಓಡ್ತದ? ಓ, ಬಂದು ಬಂದು.
ಬಂತಾ?
ಅವ್ರ ಕೆಲ ವಿಡಿಯೋ ಇದೆ ನೋಡಿ.
ಯಾರ್ಕಲ್ಲ
ಅವ್ರ ಆ ರೈಫಲ್ ಕೆಟ್ಟ ಕಂಡಿರೋದು.
ಇಲ್ಲ,
ಯಾರ ಹತ್ರನೂ ಇಲ್ಲ.
ರೈಟ್ರೇ, ವಿಡಿಯೋ ಮಾಡಿರಾ? ವಿಡಿಯೋ ಮಾಡಿಲ್ವಾ?
ವಿಡಿಯೋ ಮಾಡಿದ್ರಾ?
ಮಾಡಿದ್ರಲ್ಲಿ
ಏ ಅಲ್ಲಿ
ಏನಾಯ್ತು ಅಂತ ಗೊತ್ತಿಲ್ಲ ಮಾತ್ರ ಅದು.
ಐತಲ್ಲ.
ಓಡಿಸೋದಲ್ಲ, ಮಾಮೂಲಿ ಅಲ್ಲಿ ನಿಂತಿರೋದಾ?
ಹ್ಞೂ ಹ್ಞೂ ಇದು ನಮ್ಮ ಬಾರ್ಡ್ರಲ್ಲಿ ನಿಂತಿರೋದು ಈಗ. ಅವು ಒಂದು ಬ್ಯಾಚು.
ಇದು ದಾಟ್ಲಿಲ್ಲ ಹಂಗಾರೆ ಈ ಕಡೆ.
ಇಲ್ಲ ಇಲ್ಲ ಅಲ್ಲೇ ನಿಂತಿದೆಯಲ್ಲ ನೋಡಿ, ಅಲ್ಲೇ ನಿಂತಿದೆಯಲ್ಲ, ಅಲ್ಲೇ ಕಾಣ್ತಿಲ್ಲ ಬ್ಲ್ಯಾಕು ಆನೆ.
ಏನೋ ಇಲ್ಲಿ ನಿಂತಿದ್ಯಾ?
ಇಲ್ಲ ಇಲ್ಲ ಸ್ಟ್ರೈಟು.
ಈಗ ದಾಟುತ್ತಾ ಅದು? ಇಲ್ಲಿ ರೋಡ್ ಇದೆ.
ಗೊತ್ತಿಲ್ಲ, ನೋಡ್ಬೇಕು ಈಗ. ಹ್ಞೂ, ಇಲ್ಲಿ ಇಲ್ಲಿ ಇಲ್ಲಿ.
ಪಟಾಕಿ ಹೊಡೆದ್ರು ನೋಡಿ, ಹಿಂಗೆ ಎಸೆದ್ರೆ ಹಿಂಗೋಯ್ತು. ಕ್ಯಾಟ್ರಪಿಲ್ಲರಾ? ಕೈಯಲ್ಲಲ್ವಾ? ಕೈಯಲ್ಲೇ ಎಸೆದಿದೆ ಅನ್ಸುತ್ತೆ.